dairy circle ಬಳಿ atm cash robbery ಪ್ರಕರಣ ಬರೋಬ್ಬರಿ ಏಳು ಕೋಟಿ ಕದ್ದು ಎಸ್ಕೇಪ್ ಆಗಿದ್ದ ಕೇಸು. ದಕ್ಷಿಣ ವಿಭಾಗದ ಪೊಲೀಸರಿಂದ ಮುಂದುವರೆದಂತ ತನಿಖೆ, ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ತಡರಾತ್ರಿವರೆಗೂ ಮಾನಿಟರ್ ಮಾಡಿರುವಂತಹ ಕಮಿಷನರ್ ಮೂರ್ನಾಲ್ಕು ವಿಶೇಷ ತಂಡಗಳಿಂದ ರಾಬರಿ ಗ್ಯಾಂಗ್ ಆಗಿ ಹುಡುಕಾಟವನ್ನು ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಈಗಾಗಲೇ ತಂಡ ರಚನೆ ಮಾಡ್ಕೊಂಡಿದ್ದಾರೆ, ಮೂರ್ನಾಲ್ಕು ವಿಶೇಷ ತಂಡ ಅಂತೆ. ದಕ್ಷಿಣ ವಿಭಾಗದ ಪೊಲೀಸರಿಂದ ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಕಮಿಷನರ್ ತಡರಾತ್ರಿವರೆಗೂ ಮಾನಿಟರ್ ಮಾಡಿದಾರಂತೆ. ಈಗಾಗಲೇ ಈ ಪ್ರಕರಣದಲ್ಲಿ ಕೆಲವರು ಅನುಮಾನಾಸ್ಪದ ವ್ಯಕ್ತಿಗಳನ್ನ, ಶಂಕಿತರನ್ನ ನಾಲ್ವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅವರನ್ನು ಕೂಡ ತನಿಖೆ ಮಾಡಲಾಗ್ತಾ ಇದೆ. ಮತ್ತೆ ಇನ್ನೊಂದು, ಈ ಪ್ರಕರಣದಲ್ಲಿ ಇವರುಗಳು ಅಫಿಷಿಯಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂದ್ರೆ ಆರ್ ಬಿ ಐ ರೀತಿ, ಆಫೀಸರ್ಸ್ ರೀತಿ ಎಲ್ಲ ಆಕ್ಟ್ ಮಾಡಿರುವಂಥದ್ದು. ಪಕ್ಕ ಪ್ಲಾನ್ ಮಾಡಿ, ಒಂದು ಪ್ರಾಪರ್ ಪ್ಲಾನ್ ಮಾಡಿಯೇ ಇಲ್ಲಿ ಕಳ್ತನವನ್ನ ಮಾಡಲಾಗಿದೆ. ಸೊ ಹಾಗಾಗಿ ಇವರುಗಳು ಪ್ರೊಫೆಷನಲಿ ಖದೀಮರ ಇರ್ಬೋದು, ಕಳ್ತನ ಆಗಿರ್ಬೋದು ಅನ್ನೋದೊಂದು ಹಿಂಟ್ ಕೂಡ ಇದೆ. ಅದರ ಜೊತೆಗೆ ತಮಿಳುನಾಡು ಅಥವಾ ಆಂಧ್ರದ ಕಡೆಗೆ ಇವರು ಎಸ್ಕೇಪ್ ಆಗಿರಬಹುದು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಇವರು ಬಳಕೆ ಮಾಡಿದಂಥ ಇನೋವಾ ಕಾರು. ಸೊ ಈ ಎಲ್ಲ ಒಂದಷ್ಟು ಸುಳಿವುಗಳನ್ನು ಇಟ್ಕೊಂಡೇ ತನಿಖೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಇದು ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂಥ ಅತಿ ದೊಡ್ಡ ರಾಬರಿ ಅಂತ ಬೇರೆ ಕರೆಸ್ಕೊಳ್ತಾ ಇದೆ. ಅದಲ್ಲದೆ ಬೆಂಗಳೂರಿನಲ್ಲಿ ಆಗಿರೋದ್ರಿಂದ ಸಹಜವಾಗಿಯೇ ಆಶ್ಚರ್ಯ ಅಂತ ಅನಿಸ್ತಾ ಇರೋದು. ಇಂಥ ದೊಡ್ಡ ನಗರದಲ್ಲಿ ಯಾವಾಗಲೂ ಜನ ಓಡಾಡ್ತಾ ಇರ್ತಾರೆ, ವೆಹಿಕಲ್ಸ್ಗಳಿಗಿರತ್ತೆ, ಸಿ ಸಿ ಕ್ಯಾಮ್ರಾಗಳಿಗಿರತ್ತೆ, ಗಲ್ಲಿ ಗಲ್ಲಿಲೂ ಪೊಲೀಸ್ ಠಾಣೆಗಳಿಗಿರತ್ತೆ, ಪೊಲೀಸರು ಇರ್ತಾರೆ, ಟ್ರಾಫಿಕ್ಗಳು ಇರುತ್ತೆ, ಸೊ ಟ್ರಾಫಿಕ್ ಪೊಲೀಸರು ಇರ್ತಾರೆ. ಹೀಗಿದ್ರೂ ಕೂಡ ಈ ದೊಡ್ಡ ಪ್ರಮಾಣದಲ್ಲಿ ಏಳು ಕೋಟಿ ಕದಿಯೋದು ಅಂತ ಅಂದರೆ ಸಿನಿಮೀಯ ರೀತಿಯಲ್ಲಿ ಇದು ಪೊಲೀಸರು ನಿದ್ದೆಗೆಡಿಸಿರೋದಂತೂ ಹೌದು. ಸೊ ಹಾಗಾಗಿ ತನಿಖೆಯನ್ನು ಚುರುಕುಪಡಿಸಿದ್ದಾರೆ. ಇದಕ್ಕೆ ಅಂತ ವಿಶೇಷವಾದಂಥ ತಂಡವನ್ನು ಕೂಡ ರಚನೆ ಮಾಡಿಕೊಂಡಿದ್ದಾರೆ. ಸೊ ಈ ತಂಡದ ಮುಖಾಂತರವಾಗಿ ಇದೀಗ ಕಾರ್ಯಾಚರಣೆ ಮಾಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಕಮಿಷನರ್ ರಾತ್ರಿವರೆಗೂ ಮಾನಿಟರ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇಲ್ಲಿವರೆಗೂ ಏನಾದರೂ ಸುಳಿವು ಸಿಕ್ಕಿದೆಯಾ, ಇದು ಯಾವುದಾದ್ರೂ ದೊಡ್ಡ ದರೋಡೆ ಗ್ಯಾಂಗ್ ಇರಬಹುದಾ, ಆ ಬಗ್ಗೆ ಅನುಮಾನ ಇದೆಯಾ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. C M S ಸಿಬ್ಬಂದಿಯ ಮೇಲೆ ಅನುಮಾನ ಬಂದಿದೆಯಂತೆ. ಈ ಹಿನ್ನೆಲೆಯಲ್ಲಿ ಕೆಲ ದಿನಗಳ C M S ಸಿಬ್ಬಂದಿಯ ಚಲನವಲನ ಮೇಲೆ ನಿಗಾ ಇಡ್ತಾ ಇದ್ದಾರೆ. ಡ್ರೈವರು, ಗನ್ಮನ್ಗಳಿಗೆ ಸೇರಿ C M S ಸಿಬ್ಬಂದಿ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಕಳೆದ ಕೆಲ ದಿನಗಳಿಂದ ಅವರ ಚಲನವಲನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಬ್ಬಂದಿಯ ಮೊಬೈಲು, ಕಾಲ್ ಡೀಟೇಲ್ಸು ಪರಿಶೀಲನೆ ಮಾಡ್ತಾ ಇರೋದು. ಸತತವಾಗಿ ಯಾರ ಜೊತೆ ಆದ್ರೂ ಸಂಪರ್ಕದಲ್ಲಿ ಇದ್ರು, ಎಲ್ಲೆಲ್ಲಿ ಓಡಾಡಿದ್ರು, ಯಾರನ್ನು ಭೇಟಿ ಆಗ್ತಿದ್ರು, ವಾಟ್ಸಪ್ ಕರೆಗಳು, ಸಾಮಾನ್ಯ ಕರೆಗಳ ಬಗ್ಗೆ ಪರಿಶೀಲಿಸ್ತಾ ಇದ್ದಾರಂತೆ. ದರೋಡೆಕೋರರ ಜೊತೆ ಸಂಪರ್ಕದಲ್ಲಿ ಇದ್ರಾ ಅಂತ ಕೂಡ ತನಿಖೆಯನ್ನ ಮಾಡ್ತಾರೆ. ತನಿಖೆ ವೇಳೆ ಅದೆಲ್ಲ ಗೊತ್ತಾಗತ್ತೆ. ರಾಬರಿ ಆಗಿರುವವರಿಗೆ ಅವರ ಚಲನವಲನ ಹೇಗಿತ್ತು, ಒಂದು ಗಂಟೆಯ ನಂತರ ಸಿಟಿಯಿಂದ ಎಕ್ಸಿಟ್ ಆಗಿರೋ ವಾಹನಗಳನ್ನು ಪರಿಶೀಲನೆ, ಹೊಸಕೋಟೆ ಹೊಸೂರು ಮಾರ್ಗದಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಈ ಕಂಪನಿ ಇತ್ತಲ್ಲ, ಅಂದ್ರೆ ಹಣವನ್ನ ತೆಗೆದುಕೊಂಡು ಹೋಗಿ ಎ ಟಿ ಎಮ್ಗೆ ಡಂಪ್ ಮಾಡುವಂಥ ಕಂಪನಿ ಇತ್ತಲ್ಲ, ಸೊ ಆ ಕಂಪನಿ ಸಿ ಎಂ ಎಸ್ ಸಿಬ್ಬಂದಿ ಇವ್ರುಗಳ ಮೇಲೆ ಅನುಮಾನ ಇದೆಯಂತೆ. ಹಾಗಾಗಿ ಆ ಸಿಬ್ಬಂದಿಗಳು ಇತ್ತೀಚೆಗೆ ಜಾಯ್ನ್ ಆದವ್ರು ಯಾರಿದ್ದಾರೆ, ಬಹಳ ವರ್ಷಗಳಿಂದ ಜಾಯ್ನ್ ಆದವ್ರು ಯಾರಿದ್ದಾರೆ, ಸೊ ಅವ್ರ ಚಲನವಲನ, ಎಲ್ಲಿಗೆ ಹೋಗಿದ್ರು, ಎಲ್ಲಿ ಬಂದರು, ರಜೆ ಯಾರು ಹಾಕಿದ್ರು, ಸೊ ಅವರ ಕಾಲ್ ಡೀಟೇಲ್ಸ್ಗಳು, ಯಾರಿಗೆ ಕಾಲ್ ಮಾಡ್ತಿದ್ರು, ಯಾರ ಜೊತೆ ಮಾತಾಡ್ತಾ ಇದ್ರು, ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರ್ತಿದ್ರು, ಇತ್ತೀಚೆಗೆ ಅತಿ ಹೆಚ್ಚು ಕಾಂಟ್ಯಾಕ್ಟ್ನಲ್ಲಿ ಯಾರ್ಯಾರ ಜೊತೆಗೆ ಇರ್ತಿದ್ರಾ, ಅಥವಾ ಈ ರಾಬರಿ ಆಗಿರುವಂಥದ್ದು ಅಂತ ಏನು ಹೇಳ್ತಾ ಇದ್ದಾರೆ ಅವ್ರುಗಳ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರ್ತಿದ್ರ, ಇದೆಲ್ಲವನ್ನು ಕೂಡ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ ಅಂತ. ಯಾಕೆ ಅಂತಂದರೆ ಈ ಪ್ರಕರಣದಲ್ಲಿ ನಾನು ಆಗಲೇ ಹೇಳ್ತಾ ಇದ್ದೆ, ಒಂದು ಪ್ರಾಪರ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಈ ವೆಹಿಕಲ್ ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ, ನಾವೆಲ್ಲಿ ಅಟ್ಯಾಕ್ ಮಾಡಬೇಕು, ಯಾವ ಪ್ರದೇಶದಲ್ಲಿ ಅಟ್ಯಾಕ್ ಮಾಡಬೇಕು, ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಅವ್ರಿಗೆ ಗೊತ್ತಿತ್ತು ಅನ್ನೋ ರೀತಿಯಲ್ಲಿಯೇ ಇದೆ ಈ ಅಟ್ಯಾಕು. ಸೊ ಹೀಗಿದ್ದ ಮೇಲೆ ಯಾರೋ ಕಂಪ್ಲೀಟಾಗಿ ಗೊತ್ತಿರಬೇಕಲ್ಲ, ಇದು ಇಲ್ಲೇ ಬರುತ್ತೆ, ಇಲ್ಲೇ ಹೋಗುತ್ತೆ, ಎಷ್ಟೊತ್ತಿಗೆ ಬರುತ್ತೆ ಅಂತೆಲ್ಲ ಗೊತ್ತಿದ್ದವರೇ ಮಾಡಬೇಕು ಅಂದರೆ ಯಾರಾದರೂ ಇಲ್ಲಿಂದ ಮಾಹಿತಿ ನೀಡಿರಬೇಕು ಅಲ್ಲ, ಅಥವಾ ಅದನ್ನ ಅಬ್ಸರ್ವ್ ಮಾಡಿರಬೇಕು ಅಲ್ಲ, ಟ್ರ್ಯಾಪ್ ಮಾಡಿರಬೇಕು ಅಲ್ಲ. ಸೊ ಆ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಕೂಡ ಇದೀಗ ತನಿಖೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದಕ್ಕೆ ಅಂತಲೇ ವಿಶೇಷವಾದಂಥ ತಂಡವನ್ನು ಕೂಡ ರಚನೆ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಈ ದರೋಡೆಕೋರರನ್ನ ಹಿಡಿಬೇಕು ಅನ್ನುವಂಥ ಒತ್ತಡ ಅಂತೂ ಪೊಲೀಸ್ ಇಲಾಖೆಗೆ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ರಾಜಧಾನಿಲಿ ಏಳು ಕೋಟಿ ಕದಿಯೋದು ಅಂತ ಅಂದರೆ ಏನರ್ಥ ಹೇಳಿ. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ತನಿಖೆ ನಡೀತಾ ಇದೆ. ಪ್ರಕರಣದ ತನಿಖೆ ಚುರುಕುಗೊಳಿಸಿರುವಂಥದ್ದು ಪೊಲೀಸರು. ಹಣ ದರೋಡೆಗೆ ಪೂರ್ವ ನಿಯೋಜಿತ ಪ್ಲಾನ್, CMS ಸಿಬ್ಬಂದಿ ಹಾಗೂ ಏಜೆನ್ಸಿ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಎಷ್ಟು ವರ್ಷದಿಂದ ಬ್ಯಾಂಕಿಗೆ ಹಣ ಹಾಕೋದಕ್ಕೆ ಇವರು ಒಪ್ಪಂದ ಮಾಡ್ಕೊಂಡಿದ್ರು, ಯಾರು ಬ್ಯಾಂಕಿನಿಂದ ಹಣ ತೆಗೆದುಕೊಂಡು ಹೋಗ್ತಾ ಇದ್ರು, ಯಾವ್ಯಾವ ಸಿಬ್ಬಂದಿಯನ್ನ ಇದಕ್ಕೆ ಅಂತ ನಿಯೋಜನೆ ಮಾಡಿದ್ರು, ಹಣ ತುಂಬೋದಕ್ಕೆ ಸಿಬ್ಬಂದಿ ನಿಯೋಜನೆ ಮಾಡಿದ್ದಾದ್ರೂ ಯಾರು, ಹಣ ತೆಗೆದುಕೊಂಡು ಹೊರಟಾಗ ಯಾರೆಲ್ಲ ವಾಹನದಲ್ಲಿ ಇದ್ರು, ಘಟನೆಯಾದ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ ಯಾರು, ಘಟನೆ ಆದಾಗ ಜೊತೆಯಲ್ಲಿ ಗನ್ ಮ್ಯಾನ್ ಇದ್ರಾ ಇರ್ಲಿಲ್ವಾ. ಸದ್ಯ ದರೋಡೆಕೋರರ ಫಿಂಗರ್ ಪ್ರಿಂಟ್ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಪೊಲೀಸರಿಗೆ ಏನೇನು ಅನುಮಾನ ಇದೆಯೋ ಅದೆಲ್ಲವನ್ನ ಕೂಡ. ಯಾಕಂದ್ರೆ ಈ ಕಂಪನಿ ಎಷ್ಟು ವರ್ಷದಿಂದ ಟೈ ಅಪ್ ಆಗಿದೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗ ತುಂಬಾ ವರ್ಷದಿಂದ ಒಂದು ಮನೇಲಿ ಕೆಲಸ ಮಾಡ್ತಾ ಇದ್ದವ್ರು ಕಳ್ತನ ಮಾಡೋದು ಜಾಸ್ತಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಯಜಮಾನರು ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ಎಲ್ಲಿ ಹೋಗಿದ್ದಾರೆ, ಏನು ಎತ್ತ ಅಂತ. ಸೊ ಅದೇ ರೀತಿಯಾಗಿ ಹಾಗೇನೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾರೋ ಗೊತ್ತು ಗುರಿ ಇಲ್ದಿದ್ದವ್ರನ್ನ ಅಥವಾ ಎಕ್ಸ್ಪೀರಿಯನ್ಸೇ ಇಲ್ದಿದ್ದವ್ರನ್ನ ಯಾರೂ ಕಂಪನಿಗೆ ಜಾಯಿನ್ ಮಾಡ್ಕೊಳ್ಳಲ್ಲ. ಇಂಥ ಕಂಪನಿಗಳಿಗೆ ನಂಬಿಕಸ್ಥರು ಇರಬೇಕಾಗತ್ತೆ. ಸೊ ಹೊಸದಾಗಿ ಜಾಯ್ನ್ ಆದವ್ರ ಮೇಲೂ ಅನುಮಾನ ಇರತ್ತೆ, ತುಂಬ ವರ್ಷಗಳಿಂದ ಜಾಯ್ನ್ ಆದವ್ರ ಮೇಲೂ ಅನುಮಾನ ಇರುತ್ತೆ. ಸೊ ಯಾರು ರಜದಲ್ಲಿದ್ದರು ಅದು ಅನುಮಾನ, ಲಾಂಗ್ ಲೀವ್ ಯಾರಿದ್ರು ಅದು ಅನುಮಾನ, ರಜನೇ ಆಗ್ತಾ ಯಾರು ಕೆಲಸ ಮಾಡ್ತಿದ್ರು ಅದು ಅನುಮಾನ. ಸೊ ಈ ಎಲ್ಲ ಆ್ಯಂಗಲ್ಸ್ಗಳಿಂದಲೂ ಕೂಡ ತನಿಖೆಯನ್ನು ಮಾಡಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಕಂಪನಿಯ ಮೇಲೆ ಹೆಚ್ಚಿನ ನಿಗವನ್ನು ಇಡಲಾಗಿದೆ. ಸೊ ಈ ಕಂಪ್ನಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೆ, ಇದರಲ್ಲಿ ಎಷ್ಟು ಸಿಬ್ಬಂದಿ ಇದ್ದಾರೆ, ಅವ್ರುಗಳ ಹಿನ್ನೆಲೆ ಏನು, ಅವ್ರು ಯಾವಾಗ ಜಾಯಿನ್ ಆದರು, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ಕೊಂಡಿದ್ದಾರೆ, ಪ್ರತಿ ಒಂದರ ಬಗ್ಗೆಯೂ ಕೂಡ ಇದೀಗ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಹಂತದಲ್ಲಿ ಏನಾದರೂ ಮಾಹಿತಿ ಸಿಕ್ಕಿದೆಯಾ, ಡಾಕ್ಯುಮೆಂಟ್ಸ್ಗಳಿಗೆ ಏನಾದರೂ ಸಿಕ್ಕಿದೆಯಾ, ಈ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ಈಗಾಗಲೇ ಸಿ ಸಿ ಕ್ಯಾಮರಾ ಪ್ರತಿ ಒಂದನ್ನು ಕೂಡ ಚೆಕ್ ಮಾಡಿದ್ದಾರೆ. ಸೊ ಈ ಕಾರಿಗೆ ಇದ್ದಂಥ ಈ ನಂಬರ್ ಪ್ಲೇಟ್ ಏನಿದೆ ಅದು ಫೇಕ್ ಅನ್ನೋದು ಗೊತ್ತಾಗಿದೆ. ಅದು ಯಾರೋ ಬೇರೆಯವ್ರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಅದು ಸ್ವಿಫ್ಟ್ ಕಾರಿಂದ ಅಂತೆ ಇನ್ನೋವಾಗ ಹಾಕೊಂಡು ಬಂದಿದ್ರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರು ಎಲ್ಲವನ್ನ ಕೂಡ ಪ್ಲಾನ್ ಮಾಡ್ಕೊಂಡೇ ಇದ್ರು ಅಂತ. ಈ ಪ್ಲಾನ್ ಒಬ್ರಿಬ್ಬರಿಂದ ಆಗಿರೋದಕ್ಕೆ ಸಾಧ್ಯ ಇಲ್ಲ, ಒಂದು ಗ್ಯಾಂಗೇ ಇರುತ್ತೆ. ಮತ್ತು ಇದು ಮೊದಲ ದರೋಡೆ ಆಗಿರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಫಸ್ಟ್ ಅಟೆಂಪ್ಟ್ನಲ್ಲೇ ಇಷ್ಟು ಕ್ಲೀನಾಗಿ ಮಾಡೋದಕ್ಕೆ ಹೆಂಗೆ ಸಾಧ್ಯ ಅನ್ನೋದು ಕೂಡ. ಸೊ ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾದರೂ ದರೋಡೆಗಳಾಗಿದ್ದರೆ ಆ ದರೋಡೆಕೋರರ ಬಗ್ಗೆ ತನಿಖೆ, ಅಲ್ಲಿನ ತನಿಖೆಯ ಬಗ್ಗೆ ಮಾಹಿತಿ, ಇದೆಲ್ಲವನ್ನು ಕೂಡ ತಾಳೆ ಹಾಕಿ ಚೆಕ್ ಮಾಡಿ ನೋಡುವಂಥ ಕೆಲಸವನ್ನು ಇದೀಗ ಮಾಡಲಾಗ್ತಾ ಇದೆ. ಪೊಲೀಸ್ ಇಲಾಖೆಗೆ ಇದೀಗ ಅತಿ ದೊಡ್ಡ ಸವಾಲಾಗಿ ಪರಿಣಮಿಸಿರೋದು. ಈಗಾಗಲೇ ಒಂದು ನಾಲ್ವರನ್ನು ವಶಕ್ಕೆ ಪಡ್ಕೊಂಡಿದ್ದಾರಂತೆ ಶಂಕಿತರು. ನೀವು ನೋಡ್ತಾ ಇದ್ದೀರಲ್ಲ, ಇವರುಗಳು ಶಂಕಿತರು ಅಂತ ವಶಕ್ಕೆ ಪಡ್ಕೊಂಡಿದ್ದಾರೆ. ಏನು ಶಂಕೆ ವ್ಯಕ್ತ ಆಗಿತ್ತು ಏನು ಗೊತ್ತಿಲ್ಲ. ಸೊ ಶಂಕಿತರು ಅಂತ ವಶಕ್ಕೆ ಪಡ್ಕೊಂಡಿದ್ದಾರೆ. ಅವ್ರ ವಿಚಾರಣೆ ಆಯ್ತಾ? ವಿಚಾರಣೆ ಸಂದರ್ಭದಲ್ಲಿ ಅವ್ರುಗಳಿಗೆ ಏನು ಹೇಳಿದ್ದಾರೆ? ಈ ಬಗ್ಗೆ ಏನಾದರೂ ಮಾಹಿತಿ ಬಿಟ್ಕೊಟ್ಟಿದ್ದಾರಾ? ಇವ್ರುಗಳಿಗೆ ಗೊತ್ತಿದೆಯಾ? ಇದೆಲ್ಲದ್ರ ಬಗ್ಗೆ ಕೂಡ ತನಿಖೆ ಆಗ್ತಾ ಇದೆ.